ಹ್ಞೂ.
ಬ್ರಹ್ಮ ಕುಂಬಾರ ನೀ ಆಯ್ತು ಅಂತ ಐತಲ್ಲ, ಆ ಸಾಂಗ್ ಕೊಡ್ತೀನಿ.
ಹ್ಮ್.
ಜಗ್ಗ ಮಂದಿ ಸುತ್ತಲೇ ಮಂದಿ ಬರ್ತಾರೆ.
ಮಂದಿ ಭಾಳ ಮಾತಾಡ್ತಾರೆ, ಊಟ ಒಂದು ಇರ್ತದೆ.
ಹ್ಞೂ. ಹ್ಞೂ, ಊಟ ಇರ್ತೈತೆ. ಈ ಅನ್ನ ಸಾರು ಹುಗ್ಗಿ ಹುಗ್ಗಿ ಮಾಡ್ತಾರೆ, ರೊಟ್ಟಿನೂ ಕೊಡ್ತಾರೆ.
ಎಲ್ಲ ಊಟದ್ದು ಐತೆ.
ಹ್ಞೂ, ಊಟದ್ದು ಐತೆ.
ಅಲ್ಲ, ಸುಪ್ಪಿತ್ರಪ್ಪ ಮಗಳು ದೊಡ್ಡತೆ.
ಮತ್ತೆ ಎರಡು ದೊಡ್ಡ ಆಗ್ಯಾವ.
ಒಂದು ಕೊಟ್ಟರೆ ಅಲ್ಲ
ಒಂದು ಕೊಟ್ರೆ ಇನ್ನೂ ಎರಡು ಅದಾವ.
ಹೆಣ್ಮಕ್ಳ.
ಹಾಂ, ಮೂವರು ಹೆಣ್ಮಕ್ಳು, ಒಬ್ಬ ಒಂದೇ ಹುಡುಗ.
ನೋಡ, ಆದ್ರ ಸೋತ್ ಬಿಡ್ತಿಲ್ಲ ಅದ.
ಹ್ಞೂ.
ಬೇರೆ ಜಲ್ದಿ ಮೇಲಿರ್ತದ.
ಅಲ್ಲ, ಅರ್ಲ್ ಭಾಳ ಆಗಿತ್ತಲ್ಲ, ಅದಕ್ಕ ವಜ್ಜೆ ಜಗ್ಬೇಕಲ್ಲ.
ಹಾ, ಅದು ಭಾಳ.
ಈಗ ಐದು ಬಡ್ಕಂದಿ ಅಂದ್ರ ಎರಡು ಮಾಡಿದೆ ಅಂದ್ರೆ ಅಳುವಾರ ಬಿಡುತ್ತ.
ಒಂದು ಹುಡುಗಿ ಹೋಗುತ್ತ, ಒಂದು ಹುಡುಗಿ ಬ ಸಾಲಿ ಬಿಟ್ಟೈತೆ ಆಗಲೇ.
ಈಗ ಎರಡು ಸತಿ ಇರ್ಬೇಕಣ್ಣ.
ಹ್ಞೂ, ಬಿಟ್ಟಾಳ.
ಆದ್ರ ಗುಡು ಮೇಲಿದ್ ಬದ್ಲಿ ಅದು ಜಲ್ದಿ ಸೋಲಲ್ಲ ಅದ.
ನಡುನ್ ಬಿಟ್ಟೈತೆ, ಸಾಲಿ ಹೋಗುತ್ತ.
ಹ್ಞೂ.
ಅಲ್ಲ, ನಾ ಇದು ಎರಡು ಸತಿ ಇರ್ತೀವಿ, ಒಮ್ಮೆ ತಿರ್ತೀವಿ.
ಕೊಟ್ಟಿಲ್ಲ ಏಮ್ಮ ಕೊಟ್ರ?
ಒಮ್ಮೆ.
ಇನ್ನೂ ಕೊಟ್ಟಿಲ್ಲ.
ಒಮ್ಮೆ ಇದು ಮಾಡ್ತಾನ, ಒಂದೊಂದು ದೊಡ್ಡ ತಿಳ್ತಾನ ಯಾರು.
ಅಲ್ಲ, ಇದು ಕೊಟ್ಟೈತೆ. ಇಂಗ್ಲಿ ಬಂಡಿಗೆ ಸಾಲಿ ಕಲಿಸ್ತೀನಿ ಅಂತ ಹೇಳಿದ್ರಂತ.
ಹ್ಮ್.
ಹ್ಞೂ.
ಇಂಗ್ಲಿ ಬಂಡ್ಯಾಗ ಒಂದಿಟ್ಟು ಹೊಲ ಐತೆ ಅವ್ರದ್ದು.
ಇದ
ಹ್ಞೂ.
ಒಂದು ಒಂಬತ್ತು ಎಕರೆ ಹೊಲ, ಇಬ್ರು ಅದಾರ ಅವರು.
ಗುಡ್ಡು ಮೇಲಿದ್ದ ಜಲ್ದಿ ಸೋಲಲ್ಲ ಅದ.
ಏ, ಸೊಲಲ್ಲ ಅದ.
ಒಂದು ಎರಡು ಮನೆ ಅದಾವ, ಒಂದು ಎರಡು ಜಾಗ ಅದಾವ,
ಸೋಲಲ್ಲ ಅದ.
ಅರಿವಿ ಎರಡು ಸತಿ ತಿರುಕ್ಷಣತ್ತ.
ಒಂದು ತಮ್ಮೂರು ಅದಾವ.
ಹ್ಞೂ.
ಅರಿವಿ
ಹಾ,
ಅವ್ರ ಕಂಡ ಸತ್ತಿರ್ತಾವ.
ಎರಡು ಸತಿ ಇರ್ಬೇಕು.
ಎರಡು ಸಲ ಇದು ಮೂರು ಸಲ ತಿರ್ಸನ,
ಅಯ್ಯೋ, ನಮ್ಮ ಹುಡ್ರು ಸಿಗವಲ್ಲಪ್ಪ,
ನಾಲ್ಕು
ನಾಲ್ಕು ಸಲ.
ಎಲ್ಲಿ ಆಡ್ತಾರ ಏನ? ನಮ್ಮ ನಾಲ್ಕು ಮಂದಿ ಗಂಡ್ಮಕ್ಳು ಅದಾರ ಏನು ಏನು
ಹೌದು, ಲಕ್ಷ್ಮಣ ಮಕ್ಕಳ.
ಏನ ಸಿಗವಲ್ಲ ಏನ.
ಕನ್ಯಾದು ಭಾಳ ಕಷ್ಟ ಐತೆ.
ಹೌದಪ್ಪ.
ಎಲ್ಲ ಒಂದು ನೋಡ್ತಾರೆ.
ಒಂದು ತೆರಿಗೆ ಹತ್ತಾಕೋನಪ್ಪ.
ಏ, ಹತ್ತು ಹನ್ನೆರಡು ನೋಡ.
ಹದಿಮೂರು ಹದಿನಾಲ್ಕು.
ಶಂಕರಪ್ಪ ಮಗಳು
ಹದಿನಾಲ್ಕರ ತನ ಮಾಡ್ತೇವೆ ಒಂದು ತೆರಿಗೆ.
ಹ್ಮ್, ಹದಿಮೂರು ಹದಿನಾಲ್ಕು.
ಒಬ್ಬಗ
ಮೊನ್ನೆ ಹದಿನಾಲ್ಕು.
ಹಾಂ, ಆಗೈತೇನು?
ಬಸ್ಸಿಂದ ಆಗೈತೆ ಅದು.
ಹದಿಮೂರು ಹದಿನಾಲ್ಕು.
ಅಲ್ಲಮ್ಮ.
ಆಟ
ಇಷ್ಟು ಏನ್ರ ಸುರು ಗುಡದ ಮ್ಯಾಗ ಆದ್ರ ವ- ಎಲ್ಲಾರ ಒಗದ ಬಿಡ್ತದ.
ಕಣ್ಣೆಲ್ಲ ನೋಡಿಲ್ಲ ಅವ್ರದ್ದು.
ಹೋಗಲ್ಲ ಅಲ್ಲ, ಬಿದ್ದು ಹೋಗುತ್ತದ ಅಟ್ ಮಣ್ಣು ತಂದು.
ಹಾ, ಕೆಪಾಸಿಟಿ ತಡಿಬೇಕಲ್ಲ. ತಲಿ ಹಿಂಗ್ ಬಾಯ್ಕ್ ತಂತ ತಿಳ್ಕ.
ಹ್ಞೂ, ಒಂದು ಐತಿ.
ಹಾ, ಮತ್ತೆ ಒಳ್ಳೆ ಸೀದಾ ಮಾಡ್ಕೋಬೇಕಲ್ಲ.
ಆ ಇದ್ರಾಗ ಸೀದಾ ಮಾಡ್ಕೋಬೇಕಂದ ನಿಲ ಎತ್ತದ್ರಾಗ.
ಎತ್ತಿ ಇಡೋದು.
ಹಾ.
ಆ ಹೆಣ್ಣುಡಿ ಕೊಟ್ಟಿಂದ ನೋಡಪ್ಪ ಬೀರಣ್ಣ.
ಅವಾಗ ಅದ್ರ ಸಂಬಂಧ ಅದು ಬೈಕ್ ಬಿಡೋದ, ಕೈ
ಮತ್ತೆ ಮೂರು
ಹಾ.
ಇಟ್ಟ ಬೈಕ್ ಬಿಡೋದ, ಬಿದ್ದ ಬಿಡೋದ.
ಗಂಡು ಈಗ ಒಂದು ಇದು ಎರಡು ಇದ್ದು ಒಂದು ನಿಂದಿರ್ಬೇಕಲ್ಲ.
ಹಾ, ಈಗ ಇದು ಎಲ್ಲಿ ತಂದಿರಿ ನಾ ತಿಗ್ರಿ?
ಆ
ಈ ತಿಗ್ರಿ.
ಶಂಕರಪ್ಪನ.
ಇದು ಬೀಳಕೊಡುತ್ತ
ಮಾಲ್ಗೊಂಡ ಬೆಳಗ್ಗೆ
ಹ್ಞೂ, ನಿಂದಿರ್ಕೊಟ್ಟಾನ.
ಮಾಗುಂಡಪ್ಪ.
ಈಗ ಇನ್ನೂ ಒಂದು ಐತೆ, ಅದು ಶಂಕರಪ್ಪ
ಹ್ಮ್ ಈಗ ನೀವು ಮಾಡಿ ಟ್ರೈನಿಂಗ್ ಹೋಗಿಲ್ಲ?
ಹೋಗಿ ಬಂದಾನ.
ಹೋಗಿ ಬಂದೀನಿ.
ಮತ್ತೆ ಅಲ್ಲಿ ಸರ್ಕಾರಲಿಂದ ಕೊಡ್ತಾರಲ್ಲ.
ಕೊಡೋಲ್ಲ.
ಇಲ್ಲ, ಇಲ್ಲ, ಏನಿಲ್ಲ.
ಇಲ್ಲ, ಸಾಲಿ ಕಲಿಯೋರು ಬಿಟ್ಟಾರ ನಡೀತದೆ. ಅವ್ರ ಕಂಡ ಸತ್ತದವ.
ಹಾಂ.
ಇಲ್ಲಿ ಎರಡು ಮನೆ ಅದಾವ.
ಹಾಂ.
ಎರಡು ಮನೆ, ಹೊಲ.
ಈಗ ಅವತ್ತು ಒಬ್ಬ
ಈಗ ಲೋನ್ ಅದ ಸ್ಯಾಂಕ್ಷನ್ ಆಗೈತೆ ಅಮೌಂಟ್?
ಬೆಂಗ್ಳೂರಿಗೆ
ಏ, ಏನು ಕೊಟ್ಟಿಲ್ಲ.
ಹ್ಮ್.
ಹೊಡಿತಾರೆ ಗಾಡಿನ ಇಲ್ಲ
ಅಲ್ಲ, ಅದು ಖರ್ಚ ಕೊಟ್ಟಿಲ್ಲ ನೋಡ, ಮತ್ತೆ ದುಡ್ಡು ಹೋಗಿದ್ದ.
ಏ, ಕೊಡ್ತಾರಲ್ಲ ನಾಲ್ಕು ಸಾವಿರ ರೂಪಾಯಿ ವಿತ್.
ಅಲ್ಲ, ಒಂದ್ಸತಿ ಗಾಡಿ.